ಕಾರ್ಯಕ್ರಮಕ್ಕೆ ವಿಶೇಷ ಅಂದ್ರೆ ಶಿಕ್ಷಕರ ದಿನಾಚರಣೆ. ಅದು ಒಂದೇ ದಿನಕ್ಕೆ ಸೀಮಿತ ಆಗಬಾರ್ದು. ಆ ಒಂದು ನೆಪದಲ್ಲಿ ಹಳೆಯ ವಿದ್ಯಾರ್ಥಿಗಳು ಸೇರಿ ನಮಗೆ ವಿದ್ಯೆಯನ್ನ ದಾರಿ ಎರೆದಂತ ಗುರುಗಳಿಗೆ ಒಂದು ಸನ್ಮಾನ ಒಂದು ಎಷ್ಟು ಮಾಡಿದ್ರು ಕಮ್ಮಿನೇ. ನಾವು ಒಂದು ಸನ್ಮಾನ ಮಾಡಿದ್ರು ಕಮ್ಮಿನೇ. ಅವರಿಂದ ನಾವು ವಿದ್ಯೆಯನ್ನು ಪಡೆದು ಸಾಧಕರನ್ನ ಒಟ್ಟುಗೂಡಿಸುವಂತ ಒಂದು ಪರಿಕಲ್ಪನೆ ಸುರೇಶ್ ತಿರ್ನಾಳರಿಂದ ಆರಂಭ ಆಯಿತು. ಆ ಕಾರ್ಯಕ್ರಮ ಅಂದ್ರೆ ಮೂವತ್ತು ವರ್ಷ ಆಯ್ತು ನಮಗೆ. ಈ ಜಂಬಿ ಸರ್ ಎಲ್ಲಿದಾರ, ಯಾವ ಗುರುಗಳು ಆ ನೆನಪು ಮಾಡ್ತಾ ಇದ್ದಾಗ ಎಲ್ಲೆಲ್ಲೋ ಹೋಗ್ಬಿಟ್ಟಿದ್ದಾರೆ. ಕಲಿತ ವಿದ್ಯಾರ್ಥಿಗಳಂತೂ ಬಹಳ ದೂರದಷ್ಟು ಉನ್ನತ ಹುದ್ದೆ ಇರ್ಬೋದು ಅಥವಾ ಕೃಷಿಯಲ್ಲಿರ್ಬೋದು, ಎಲ್ಲರೂ ಆ ಕಡೆ ಈ ಕಡೆ ಹರಿದು ಹಂಚುವಂತ ವಿದ್ಯಾರ್ಥಿಗಳಿರ್ಬೋದು. ಶಿಕ್ಷಕರು ಕೂಡ ವರ್ಕ್ ಆಗಿ ಹೋಗಿದ್ದಾರೆ. ಆ ಕಡೆ ಈ ಕಡೆ ಹೋದಾಗ ಆ, ಏನೋ ಒಂದು ಆ, ಸುರೇಶ್ ತಿರ್ನಾಳ್ ಅವ್ರ ನೆನಪಿಗೆ ಬಂತು, ಜಂಗಿ ಸರ್ ಅವರು ಬಹಳ ದೂರ ಹೋಗಿ ಹೋಗಿದ್ದಾರೆ. ಅವ್ರಿಗೆ ನಾವು ಕರೆದು, ಯಾಕಂದ್ರೆ ಕನ್ನಡ ಕಲಿಸಿದಂತ ಗುರುಗಳವರು, ಹೀಗಾಗಿ ಅವ್ರನ್ನ ಒಂದು ನೆಪ ಇಟ್ಕೊಂಡು ಮಾಡ್ಬೇಕಂತ ಒಂದು ಪರಿಕಲ್ಪನೆಯಲ್ಲಿ ಆರಂಭ ಆದಂಥದ್ದು ಇದು. ಶಿಕ್ಷಕರ ದಿನಾಚರಣೆಗೆ ಗೋಸ್ಕರ ಮಾಡ್ಬೇಕಂತ ಹೇಳಿ ಮಾಡಿದೀವಿ. ಆ ಕರೆಗೆ ಒಗ್ಗಟ್ಟು ಬಂದಂತ ನಮ್ಮ ಎಲ್ಲ ಶಿಕ್ಷಕರಿಗೆ ಆ ನಮ್ಮ ಈ ಹಳೆ ವಿದ್ಯಾರ್ಥಿಗಳ ಪರವಾಗಿ ಆ, ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ದೂರದಿಂದ ಆಗಮಿಸಿದಂತ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಕೋರುತ್ತಾ ಈ ಮುಂದಿನ ಕಾರ್ಯಕ್ರಮದ ನಿರೂಪಣೆಯನ್ನ ನಮ್ಮ ಕಲ್ಲನಗೌಡ ಅವರು ಮಾಡಿಕೊಡ್ಲಿ ಅಂತೇಳಿ ಅವರಿಗೆ ಹೇಳ್ತಾ ಇದ್ದೀನಿ.
ಮಾಲಾರ್ಪಣೆ ಮತ್ತು
ಮಾಲಾರ್ಪಣೆ ಕಾರ್ಯಕ್ರಮ.
ಮಾಲಾರ್ಪಣೆ ಕಾರ್ಯಕ್ರಮ.
ನಮ್ಮ ಮೊಹಮ್ಮದ್ ಹ್ಯಾಳದ ಸರ್ದಿಂದ ನಮ್ಮ ಪಿ ಕೆ ದಾತೆ ಸರ್ಗೆ ಮಾಲಾರ್ಪಣೆ ಮಾಡೋದು.
ಕಲ್ಲನಗೌಡ ಆ ಕಲ್ಲನಗೌಡ ಅವರಿಂದ ನಮ್ಮ ಹೈಸ್ಕೂಲ್ ಅಧ್ಯಕ್ಷರಾದ ಶಿವನಗೌಡ ಪಾಟೀಲ್ ಅವರಿಗೆ.
ಸ್ವಲ್ಪ ಸಣ್ಣ ಹಾಕ್ರಿಲ್ಲ.
ಮುಂದಿನ ಮಾಲಾರ್ಪಣೆ.
ಗುರು ಶಿಷ್ಯರ ಒಂದು ಸಮ್ಮೇಳನ ಅಂತ ಕರಿತಾ ಇದ್ದೇವೆ. ಎಷ್ಟೋ ವರ್ಷಗಳ ಹಿಂದೆ ನಿಮಗೆ ವಿದ್ಯಾದಾನ ಮಾಡಿರ್ತಾರೆ, ಆ ನಂತರ ಅವರೊಂದ್ ಕಡೆ ಇರ್ತಾರೆ, ನೀವೊಂದ್ ಕಡೆ ಇರ್ತೀರಿ. ಈ ಎಲ್ಲ ಎಲ್ಲರನ್ನು ಸೇರಿಸಿ, ಗುರು ಶಿಷ್ಯರನ್ನು ಸೇರಿಸಿ ತಮ್ಮ ವಿಚಾರಗಳನ್ನು ಹಂಚಿಕೊಳ್ಳುವಂತ ಈ ಒಂದು ಕಾರ್ಯಕ್ರಮ ಬಹಳ ಅದ್ಭುತವಾದಂತ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಏನು ನಮ್ಮ ಸುರೇಶ್ ತೇರ್ದಾಳ್ ಅವರ ಒಂದು ನೇತೃತ್ವದಲ್ಲಿ ಏನ್ ಮಾಡಿದ್ರಲ್ಲ, ನಿಜವಾಗಿ ನಮಗೆ ನಮಗೆ ನಮ್ಗೆಲ್ಲರಿಗೂ ಬಹಳ ಸಂತೋಷ ಉಂಟು ಉಂಟು ಮಾಡ್ತಾರೆ ಅನ್ನುವಂತ ವಿಚಾರವನ್ನು ನಮಗೆ ಹೇಳ್ತಾ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೆ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಹಳೆಯ ವಿದ್ಯಾರ್ಥಿಗಳ ಸಮೂಹ ಸೇರಿ ನಮ್ಮೆಲ್ಲರನ್ನ ಒಂದು ವೇದಿಕೆಯ ಮೇಲೆ ಏನಪ್ಪಾ ಅಂತಂದ್ರೆ ಹಿಂದಿನ ದಿವಸ ಒಂದು ಶಿಕ್ಷಕರ ಸಂ ಬಾಂಧವ್ಯ ಯಾವ ರೀತಿಯಾಗಿದೆ ಅನ್ನತಕ್ಕಂಥದ್ದು ನೀವು ತಿಳಿಸ್ಕೊಟ್ಟಿದ್ರಿ. ಆ ಒಂದು ಬಾಂಧವ್ಯ ನಮ್ದು ಯಾವಾಗಲೂ ಇರಲಿ. ಹಾಗೂ ಎಲ್ಲರನ್ನ ಕರೆಸಿ ಸನ್ಮಾನಿಸಿದಕ್ಕೆ ತಮ್ಮೆಲ್ಲರನ್ನ ನಾನು ಅಭಿನಂದಿಸುತ್ತಾ ನನ್ನ ಎಲ್ಲ ನುಡಿಗಳನ್ನು.
ಗುರು ಮತ್ತು ಶಿಷ್ಯರ ಇರ್ತಕ್ಕಂಥ ಸಂಬಂಧವನ್ನ ಎಷ್ಟು ಗಾಢವಾಗಿದೆ ಅನ್ನೋದನ್ನು ತೋರಿಸ್ಕೊಡ್ತಾರೆ. ನಾ ಇಷ್ಟೇ ಹೆಚ್ಚಿಗೆ ಮಾತಾಡೋದಲ್ಲ, ನಿಮ್ಗೆಲ್ಲರಿಗೂ ಕೂಡ ದೀರ್ಘ ಆಯುಷ್ಯ, ಸುಖ ಶಾಂತಿ ಕೂಡ ದೇವರಲ್ಲಿ ಪ್ರಾರ್ಥಿಸಿ.
ಹಲವಾರು ವಿಷಯಗಳನ್ನು ಯಾವುದೇ ಒಂದು ಸಾಂಸಾರಿಕ ಜೀವನದಲ್ಲಿ ಯಾವುದೇ ಬಿಸಿನೆಸ್ ಆಗಲಿ, ಯಾವುದೇ ಉದ್ಯೋಗ ಆಗಲಿ, ಏನಾದರೂ ಇದ್ರೆ ಏನದಪ್ಪ ಅಂತಂದ್ರೆ ಎಲ್ಲದರಲ್ಲಿ ಕೂಡ ನಮ್ಮ ಸ್ವಾರ್ಥತೆ ಆಗಿದೆ. ಬಿಸ್ನೆಸ್ ಮಾಡೋರು ಲಾಭ ಬೇಕು, ವಕೀಲರಿಗೂ ಲಾಭ ಬೇಕು, ಪೊಲೀಸರಿಗೂ ಲಾಭ ಬೇಕು, ಡಾಕ್ಟರ್ಗೆ ಪೇಷಂಟ್ ಬೇಕು. ಇನ್ನೂ ಹಲವಾರು ವಿಷಯಗಳಲ್ಲಿ ಎಲ್ಲ ತಮ್ಮ ತಮ್ಮ ಒಂದು ಬಿಸ್ನೆಸ್ ಕೂಡ ಲಾಭ ಇರ್ತದೆ. ಶಿಕ್ಷಕ ವೃತ್ತಿ ಏನಪ್ಪಾ ಅಂದ್ರೆ ನಿಜವಾಗಿ ನಿಸ್ವಾರ್ಥ ಅಂತ ಹೇಳ್ಬೋದು. ಒಂದು ಸಾರಿ ಎಷ್ಟು ಶ್ರೇಷ್ಠವಾದಂದ್ರ ಅಲೆಕ್ಸಾಂಡರ್ ಒಂದು ಸಾರಿ ಏನು ಮಾಡಿದ್ರು ಅಂತಂದ್ರೆ ದಾರಿಗುಟ್ಟು ಹೋಗ್ತಾ ಇದ್ದ. ಅತ್ಯಂತ ಮಹಾ ಒಂದು ಚಕ್ರವರ್ತಿ.
ಅಜಾತ ಎಲ್ಲಿ ಕೂಡ ಅವರಿಗೆ ವೈರಿಗಳನ್ನು ಅಷ್ಟೊಂದು ರಾಜ್ಯ ವಿಸ್ತಾರ ಮಾಡಿದಾಗ ಎದುರಿಗೆ ಅವರ ಗುರುಗಳು ಅರಿಸ್ಟಾಟಲ್ ಬಂದರು. ಬಂದಾಗ ಎಲ್ಲ ಮಂತ್ರಿಗಳು ಹಿಂದೂ ರಾಜ್ಯದಿಂದ ಅನೇಕ ಪ್ರಜೆಗಳೆಲ್ಲ ಹೋಗ್ತಾ ಇದ್ದ. ಕೊನೆಗೆ ಏನಾಯ್ತಪ್ಪ ಅಂದ್ರೆ ಆ ಶಿಕ್ಷಕರನ್ನು ನೋಡಿ ಅರಿಸ್ಟಾಟಲ್ ಏನೋ ಒಂದು ಸಾದಾ ವೇಷ ಹಾಕೊಂಡು ಬಹಳ ಒಂದು ಬಡ ವೇಷದಲ್ಲಿ ಹೋಗ್ತಾ ಇದ್ದಾಗ ಅಲೆಕ್ಸಾಂಡರ್ ಏನ್ ಮಾಡಿದ್ರು, ಬಾಗಿ ಪಾದಗಳ ಮುಟ್ಟಿ ಹಣೆಹಚ್ಚಿ ನಮಸ್ಕಾರ ಮಾಡಿದಾಗ ಆ ಮಂತ್ರಿಗಳು ಕೇಳಿದ್ರು, ಯಾಕ್ರಿ ನಿಮ್ಮ ತಂದೆ ಏನು ಬೇಕಾದೆಲ್ಲ ಮಾಡಿ ನೀವು ರಾಜ್ಯವನ್ನು ಎಷ್ಟು ವಿಸ್ತಾರ ಮಾಡಿದ್ರಿ, ಸಾಕಷ್ಟು ನೀವು ಸೈನ್ಯ ಕಡೆಯದ ಎಂಥ ಶ್ರೇಷ್ಠವಾದ ಇಡೀ ಸ್ವರ್ಗ ನೀವು ಇರುವಾಗ ಅರಮನೆಯೊಳಗಿರುವಾಗ ಆ ಟೈಪ್ ಇದ್ರು ಕೂಡ ಯಾವುದೋ ಒಬ್ಬ ಭಿಕ್ಷುಕನ ಥರ ಇದ್ದವ್ರಿಗೆ ಒಬ್ಬ ಶಿಕ್ಷಕ ನಿಮ್ಗೆ ಈ ಥರ ಮಾಡಿ ಅಂತಂದಾಗ ನಿಮ್ಮ ತಂದೆ ಏನು ಕಡಿಮೆ ಮಾಡ್ಯಾರ ಅಂತ ಕೇಳಿದಾಗ ಆ ಅಲೆಕ್ಸಾಂಡರ್ ಹೇಳಿದಂಥ ಮಾತುಗಳನ್ನ ಸುವರ್ಣಾಕ್ಷರದಲ್ಲಿ ಬರೆದು ಸುವರ್ಣಾಕ್ಷರಗಳಲ್ಲಿ ಬರೆದು ಅಂತಂದ್ರು. ಏನಪ್ಪಾ ಅಂತಂದ್ರೆ, ತಂದೆ ನಮ್ಮನ್ನ ಈ ಜಗತ್ತಿಗೆ ತಂದು ಕೊಟ್ಟರು, ಆದ್ರೆ ಆ ನಮ್ಮ ಗುರುಗಳು ಏನು ಮಾಡಿದ್ರೆ ಇಡೀ ಈ ಭೂಮಂಡಲದಿಂದ ಸ್ವರ್ಗದತ್ತ ಎತ್ತರವಾದಂಥ ಎತ್ತರಕ್ಕೆ ಹೋಗ್ಲಿಕ್ಕೆ ಯಾರು ಸಾಧ್ಯತೆ ಅಂತಂದ್ರೆ ನನ್ನ ಶಿಕ್ಷಕರು ಅಂತ ತಿಳ್ಕೊಂಡು ಹೇಳಿದ್ರು. ಅಂಥ ಒಂದು ಶಿಕ್ಷಕರು ನೀವು ಕೂಡ ಪಡೆದಿರಿ. ನೀವು ಕೂಡ ನಿಮ್ಮ ಜೀವನದಲ್ಲೆಲ್ಲ ನಿಮ್ಮ ಉದ್ಯೋಗವನ್ನು ಮುಂದುವರಿಸಿಕೊಂಡು ಒಳ್ಳೆಯ ಒಂದು ಮಟ್ಟದಲ್ಲಿದ್ದೀರಿ. ನಾವು ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ದೇವರು ಎಲ್ಲ ಒಳ್ಳೆಯ ಆರೋಗ್ಯ ಮತ್ತು ಆಯುಷ್ಯವನ್ನು ಕೊಡಲಿ ಅಂತ ತಿಳ್ಕೊಂಡು ಪ್ರಾರ್ಥಿಸಿ ಒಂದು ಎರಡು ಮಾತು.